ಎಲ್ಲ ಭಕ್ತ ಮಹಾಶಯರಿಗೆ ನಮಸ್ಕಾರಗಳು. ಬರುವ ಫೆಬ್ರವರಿ 12ನೇ ತಾರೀಕರಂದು ಭರತ ಹುಣ್ಣಿಮೆಯ ಪ್ರಯುಕ್ತವಾಗಿ ನಾವು ಸೋಲೂರಿನಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದಲ್ಲಿ ರೇಣುಕಾ ಯಲ್ಲಮ್ಮ ತಾಯಿಯ ಒಂದು ಜಾತ್ರಾ ಮಹೋತ್ಸವವನ್ನು ನೆರವೇರಿಸ್ತಾ ಇದ್ದೀವಿ. ಇಲ್ಲಿ ಕೇವಲ ಜಾತ್ರೆ ಮಾತ್ರ ಅಲ್ಲ, ಇಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣೆ ಕೂಡ ನಡೀತಾ ಇದೆ. ಸೊ ಈ ಒಂದು ತಪಾಸಣೆಯಲ್ಲಿ ಅಲ್ಲಿ ಚೆಕಪ್ ಮಾಡಿ, ಇನ್ ಕೇಸ್ ಏನಾದರೂ ತಮಗೆ ಕನ್ನಡಕ ಅಥವಾ ಮೆಡಿಸಿನ್ಸ್ ಏನಾರು ಇದ್ದರೆ ಇಮಿಡಿಯೇಟಾಗಿ ಅಲ್ಲೇ ಕೊಡ್ತಾರೆ. ನಂತರ ಏನಾದರೂ ಶಸ್ತ್ರಚಿಕಿತ್ಸೆಯ ಅವಕಾಶ ಬೇಕು ಅನ್ನೋದಂಥ ಇದ್ದ ಪರಿಸ್ಥಿತಿನಲ್ಲಿ ಅವರು ರಿಜಿಸ್ಟರ್ ಮಾಡಿಕೊಂಡು ಉಚಿತವಾಗಿ ಶಸ್ತ್ರಚಿಕಿತ್ಸೆ ಕೂಡ ಮಾಡ್ತಾ ಇದ್ದಾರೆ. ದಯವಿಟ್ಟು ತಾವು ಸುತ್ತಮುತ್ತಲಿನ ಜನಗಳು ಹಾಗೂ ನಮ್ಮ ಎಲ್ಲ ಕುಲ ಬಾಂಧವರು ಈ ಒಂದು ಸದುಪಯೋಗನ ಉಪಯೋಗಿಸ್ಕೊಳ್ಳಿ. ಫ್ರೀಯಾಗಿ ಚೆಕಪ್ಪು ಮತ್ತು ಮೆಡಿಸಿನ್ಸನ್ನು ತಗೊಳ್ಳಿ. ಅದೇ ರೀತಿಯಾಗಿ ಈ ವರ್ಷ ನಾವು ದೇವಸ್ಥಾನದ ವತಿಯಿಂದ ತಾಯಿ ರೇಣುಕಾ ಯಲ್ಲಮ್ಮನ ಭಕ್ತಿಗೀತೆಗಳು ಮತ್ತು ಭಾವಗೀತೆಗಳ ಒಂದು ಸ್ಪರ್ಧೆ ಕೂಡ ಏರ್ಪಾಡು ಮಾಡಿದ್ದೀವಿ. ತಾವೆಲ್ಲರೂ ಬಂದು ತಾಯಿಯ ಒಂದು ಭಕ್ತಿಗೀತೆಗಳನ್ನು ಹಾಡಿ, ಆ ಸ್ಪರ್ಧೆಯಲ್ಲಿ ತಾವೇನಾದ್ರು ವಿನ್ ಆದರೆ ತಮಗೆಲ್ಲ ಪ್ರೈಸ್ಗಳು ಕೂಡ ಇಟ್ಟಿದ್ದಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾಯಿಯ ಒಂದು ಆಶೀರ್ವಾದ ಪಡೆದು, ಜಾತ್ರೆಯಲ್ಲಿ ಭಾಗವಹಿಸಿ, ಆರೋಗ್ಯ ತಪಾಸಣೆಯಲ್ಲಿ ಭಾಗವಹಿಸಿ ಹಾಗೂ ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅಂತ ಕೇಳ್ಕೊತ, ತಮ್ಮೆಲ್ಲರಿಗೂ ತಾಯಿ ರೇಣುಕಾ ಯಲ್ಲಮ್ಮ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಜೈ ಹಿಂದ್.